ಇದೊಂದು ರಾಜನೈತಿಕ ಇತಿಹಾಸ. ಜೋರಾಪುರವರು ಅದರ ಬಗ್ಗೆ ಕರ್ನಾಟಕದ ಇತಿಹಾಸ ಅಂದರೆ ದೊಡ್ಡ ಇತಿಹಾಸ, ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಒಂದು ಎರಡುನೂರು ಪುಟಗಳ ವ್ಯಾಪ್ತಿಯ ಪುಸ್ತಕದಲ್ಲಿ ಹಿಡಿದಿಡುವುದಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಅದು ಕರಿಯು ಕನ್ನಡಿಯೊಳಗೆ ಅಡಗಿದಂತಯ್ಯ ಅಂತ ಬಸವಣ್ಣವ್ರು ಹೇಳ್ತಾರೆ. ದೊಡ್ಡ ಆಣಿ ಕನ್ನಡಿ ಇಷ್ಟ ಇರ್ತೈತಿ, ಆದರೂ ಆ ಕನ್ನಡಿ ಒಳಗೆ ನೋಡಿದ್ರೆ ಆಣಿ ಕಾಣ್ತೈತಿ. ಅದು ಹೆಂಗೆ ಕಾಣ್ತದೆ? ಅಷ್ಟು ದೊಡ್ಡ ಆಣಿ ಇಷ್ಟು ಕನ್ನಡಿ ಒಳಗೆ ಹೆಂಗೆ ಕಾಣ್ತದ? ಹಂಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ನಮ್ಮ ಜೋರಾಪುರ ಅವ್ರಿಗೆ ಎರಡುನೂರು ಪುಟದೊಳಗೆ ಕಾಣ್ತದೆ ನೋಡಿ. ಅವ್ರು ಏನು ಎರಡುನೂರು ಪುಟಗಳ ಪುಸ್ತಕ ಬರ್ದಾರ, ಅದರಲ್ಲಿ ಎರಡು ಸಾವಿರ ವರ್ಷಗಳ ಇತಿಹಾಸ, ಅದು ರಾಜನೀತಿಕ ಇತಿಹಾಸ. ಈ ಕೃತಿಯನ್ನು ಬರೆಯೋದ್ರ ಮೂಲಕ ಅವರು ಅನೇಕ ಹೊಸ ವಿಚಾರಗಳಿಗೆ, ಹೊಸ ಸಂಶೋಧನೆಗಳಿಗೆ ದಾರಿ ಮಾಡಿಕೊಟ್ಟಾರೆ. ಯಾಕಂದ್ರೆ ಈ ಕೃತಿಯೊಳಗೆ ಪ್ರಾಚೀನ ಕಾಲದಿಂದ ಈವರೆಗೂ ನಮ್ಮ ಕರ್ನಾಟಕವನ್ನು ಆಳಿದಂಥ ರಾಜಮನೆತನಗಳ ಬಗ್ಗೆ ಅವರು ಪರಿಚಯ ಮಾಡಿಕೊಟ್ಟಾರೆ. ಇದು ಒಂದು ಭಾಗ ಅಷ್ಟೇ ಕರ್ನಾಟಕದ ಇತಿಹಾಸದೊಳಗೆ. ಇನ್ನು ಯಾವ ಯಾವ ರಾಜ ಮಹಾರಾಜರ ಕಾಲದಲ್ಲಿ ಎಂಥೆಂಥ ಸಾಹಿತ್ಯ ಕೃತಿಗಳು ಪ್ರಕಟ ಆದವು, ಆ ನಂತರ ಸಾಂಸ್ಕೃತಿಕವಾಗಿ ಅವರು ಎಷ್ಟು ಈ ನಾಡನ್ನು ಎತ್ತರಕ್ಕೆ ಬೆಳೆಸಿದ್ರು ಅನ್ನುವಂಥ ಅನೇಕ ವಿಚಾರಗಳನ್ನು ಕುರಿತು ಇಂಥ ಗ್ರಂಥಗಳನ್ನು ಬರೀಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಜೋರಾಪುರವರು ತಮ್ಮ ಕೃತಿಯಿಂದನೇ ತೋರಿಸಿಕೊಟ್ಟ.
ಏನು ಬೇಕಾಗಿತ್ತು ರೀ? ಅಡ್ಡಾಡ್ಬೇಡ್ರಿ, ನಾ ವಿಡಿಯೋ ಮಾಡ್ಕೊಂಡು ಅಡ್ಡಾಡ್ಬೇಡ್ರಿ,
ಅದರ ಹೊಸ ಸಂಶೋಧಕರಿಗೆ ಗ್ರಂಥಗಳನ್ನು ಕರ್ನಾಟಕದ ಇತಿಹಾಸವನ್ನು ಕುರಿತು ಬರೆಯುವಂಥ ಹೊಸ ಸಂಶೋಧಕರಿಗೆ ಒಂದು ಮಾರ್ಗದರ್ಶನ ಮಾಡಿದ್ದಾರೆ, ಒಂದು ದಿಕ್ಸೂಚಿಯಾಗಿದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಇನ್ನು ಕರ್ನಾಟಕದ ಸಾಹಿತ್ಯಿಕ ಇತಿಹಾಸ ಅಂತ ಬರಿಬೋದು, ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ ಅಂತ ಬರಿಬೋದು, ಅಥವಾ ಇನ್ನೂ ಅನೇಕ ಕರ್ನಾಟಕದ ಭೌಗೋಳಿಕ ಇತಿಹಾಸ ಅಂತಲೂ ಬರಿಬೋದು.
ವಿಡಿಯೋ ಮಾಡತ್ತ
ಇತಿಹಾಸ ಎಲ್ಲ ಬರೀ ಇತಿಹಾಸ, ಕರ್ನಾಟಕದ ಇತಿಹಾಸ ಇದು. ಇನ್ನು ಇದನ್ನು ಬಿಡಿ ಬಿಡಿಯಾಗಿ ಅವನ್ನೆಲ್ಲವನ್ನೇ ವಿವರಣೆ ಕೊಟ್ಟು ಕರ್ನಾಟಕದ ಸಮಗ್ರ ಇತಿಹಾಸವನ್ನ ಬರೀಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಸಿ ಕೆ ಜೋರಾಪುರ್ ಅವರು ಈ ಕೃತಿ ಮೂಲಕ ತೋರಿಸಿಕೊಟ್ಟಿದ್ದಾರೆ.
ಬರ್ರಿ ಕಾಕ, ಊಟ ಮಾಡಿ ಹೋಗೋಣ. ಹೋದವ ಹೋದ ಹೋದು ಬ್ಯಾಗ್ ತಗೊಂಡು.
ಜೋರಾಪುರ್ ಅವರು ಬಹಳ ಅಧ್ಯಯನಶೀಲರು, ಮೊದಲಿನಿಂದಲೂ ಕೂಡ ಬಹಳ ಆಸಕ್ತಿಯಿಂದ ಅವರು ಕೃತಿಗಳನ್ನ ಅಧ್ಯಯನ ಮಾಡ್ತಾ ಬಂದಿದ್ದಾರೆ. ಆ ಅಧ್ಯಯನದ ಫಲವಾಗಿಯೇ ಅವರು ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವರು ಪುಸ್ತಕಗಳನ್ನ ಓದ್ತಾರ, ಪುಸ್ತಕಗಳನ್ನು ಬರೀತಾರೆ. ಅವ್ರಿಗೆ ಇನ್ನೂ ಒಂದು ಏನು ಅನುಕೂಲ ಆಗಿದೆ ಅಂದ್ರೆ ಅವರ ಧರ್ಮಪತ್ನಿಯವರು ಮತ್ತು ಅವ್ರ ಮಗ ಎಲ್ಲ ಮನೆಯಾಗನ ಅವರು ಇವರು ಪುಸ್ತಕ ಬರೆಯೋದಕ್ಕೆ ಏನೇನು ಅನುಕೂಲತೆಗಳು ಬೇಕು ಎಲ್ಲ ಸಹಾಯ ಸಹಕಾರ ಅವ್ರ ಧರ್ಮಪತ್ನಿಯವ್ರು ಮಾಡ್ತಾರ. ಇವ್ರು ಬರೆದದನ್ನು ಡಿ ಟಿ ಪಿ ಮಾಡಕ್ಕೆ ಪ್ರಹ್ಲಾದ ತಯಾರಾಗಿ ಕುಂತಿರ್ತಾನೆ. ಈ ರೀತಿ ಒಳಗೆ ಅವ್ರಿಗೆ ಈ ಒಂದು ಅನುಕೂಲತೆಗಳು. ಬಹಳಷ್ಟು ಮಂದಿ ಲೇಖಕರು ಬರೀತಾರ, ಡಿ ಟಿ ಪಿ ಮಾಡೋರು ಇರಂಗಿಲ್ಲ. ಆದ್ರೆ ಮನ್ಯಾಗ ಮಗನ್ನ ತಯಾರು ಮಾಡಿಬಿಟ್ಟಾರ, ನಾ ಎಷ್ಟು ಬರಿತೀನಿ ಅಷ್ಟು ನೀ ಡಿ ಟಿ ಪಿ ಮಾಡ್ಕೊತ ಹೋಗ್ಬಿಡಂತೇಳಿ. ಈ ರೀತಿಯಲ್ಲಿ ನಮ್ಮ ಜೋರಾಪುರ ಅವರಿಗೆ ಪರಿಸರವು ಕೂಡ ಒಂದು ರೀತಿಯ ಅನುಕೂಲತೆಯನ್ನು ಒದಗಿಸಿಕೊಟ್ಟಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಜೋರಾಪುರ ಅವರ ಸಾಧನೆ ಹಿಂದೆ ಅವರ ಧರ್ಮಪತ್ನಿ ಮತ್ತು ಅವರ ಸುಪುತ್ರನ ಒಂದು ಪಾತ್ರ ಇದೆ ಅನ್ನೋದನ್ನ ನಾವು ಯಾವ ಕಾಲಕ್ಕೂ ಮರಿಬಾರ್ದು.
ಹೌದಲ್ರಿ ಜೋರಾಪುರ? ಆ? ಒಪ್ಕೊಂತಾರ ಅವರು. ಯಾರು ಪ್ರಾಮಾಣಿಕ ಅದಾರ ಅವ್ರು ಒಪ್ಕೊಳ್ತಾರ, ಅಪ್ರಾಮಾಣಿಕರು ಒಪ್ಕೊಳ್ಳೋದಿಲ್ಲ. ನಮ್ಮ ಮನೆಯವ್ರ ಮಾತು ಕೇಳೋದಿಲ್ರಿ ಅಂತಾರ ಅವರು. ಕೇಳ್ತಿರ್ತಾರ, ಕೇಳೋದಿಲ್ಲ ಅಂತಾರ. ನಮ್ಮ ಪಾಟೀಲ್ ಪುಟ್ಟಪ್ಪ ಅವ್ರು ಹೇಳ್ತಿದ್ರು, ಪ್ರಾಮಾಣಿಕರಿದ್ದವ್ರು ಒಪ್ಕೊಂತಾರ, ಮತ್ತು ಅಪ್ರಾಮಾಣಿಕರು ಒಪ್ಕೊಳ್ಳೋದಿಲ್ಲ. ಇದರ ಅರ್ಥ ಏನು? ನೀವು ಪ್ರಾಮಾಣಿಕರಾಗಬೇಕಂತೀರೋ ಅಪ್ರಾಮಾಣಿಕರಾಗಬೇಕಂತೀರೋ?
ಪ್ರಾಮಾಣಿಕ.
ಪ್ರಾಮಾಣಿಕರಾಗ್ಬೇಕಂದ್ರೆ ಕೇಳ್ತೀರಂತ ಅರ್ಥ. ಈ ರೀತಿಯೊಳಗೆ ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಅವ್ರ ಮನೆಯವರು ಒದಗಿಸಿಕೊಟ್ಟಿದ್ದರ ಪರಿಣಾಮವಾಗಿ ಅವರು ಅತ್ಯಂತ ಮೌಲಿಕವಾಗಿರುವಂಥ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಬಹಳಷ್ಟು ಜನ ಲೇಖಕರು ಗ್ರಂಥಗಳನ್ನು ಬರೀತಾರೆ, ಓದೋರು ದಿಕ್ಕಿರಂಗಿಲ್ಲ, ಖರೀದಿ ಮಾಡೋರು ದಿಕ್ಕಿರಂಗಿಲ್ಲ. ಆದ್ರೆ ನಮ್ಮ ಸಿ ಕೆ ಜೋರಾಪುರ ಅವರು ಎಷ್ಟು ನಶೀಬುವಂತರು ಅಂದ್ರೆ, ದೈವ ಕೃಪೆ ಅವ್ರ ಮೇಲೆ ಎಷ್ಟಿದೆ ಅಂದ್ರೆ, ಅವ್ರು ಬರೆದಿರುವಂಥ ಗ್ರಂಥಗಳನ್ನು ಪ್ರತಿಯೊಬ್ಬರು ತೆಗೆದುಕೊಂಡು ಓದ್ತಾರ. ಅವು ಒಂದು ಮುದ್ರಣ ಅಲ್ಲ, ಎರಡು ಮುದ್ರಣ ಅಲ್ಲ, ಏಳೇಳು ಮುದ್ರಣಗಳನ್ನು ಕಂಡಿರುವಂಥದ್ದು. ಅದು ಕೂಡ ಒಂದು ಇತಿಹಾಸನ. ಬರೀ ಕರ್ನಾಟಕದ ಇತಿಹಾಸ ಅಲ್ಲ, ನಮ್ಮ ಜೋರಾಪುರವರು ಬರೆದಿರುವಂಥ ಗ್ರಂಥಗಳು ಏಳು ಮುದ್ರಣಗಳನ್ನು ಕಂಡಿರುವುದು ಕೂಡ ಒಂದು ಇತಿಹಾಸ. ಈ ರೀತಿಯಲ್ಲಿ ಅವರು ಬಹಳ ಎಲ್ಲರಿಗೂ ಪ್ರಿಯವಾಗುವಂಥ, ಎಲ್ಲರಿಗೂ ಆಪ್ತವಾಗಿರುವಂಥ ಗ್ರಂಥಗಳನ್ನು ಅವರು ರಚನೆ ಮಾಡ್ತಾರೆ. ಅವ್ರ ಭಾಷೆ ಬಹಳ ಸರಳ, ಓದಿಸ್ಕೊಂಡು ಹೋಗ್ತದೆ. ಹಾಗಾಗಿ ಎಲ್ಲರೂ ಆ ಪುಸ್ ಗ್ರಂಥಗಳನ್ನು ಓದ್ತಾರೆ. ಯಾಕಂದ್ರೆ ಶೈಲಿ, ಭಾಷೆ ಬಹಳ ಮುಖ್ಯ ಪುಸ್ತಕವನ್ನು ಬರೆಯುವ. ಕೆಲವು ಮಂದಿ ಬರೀತಾರೆ, ಏ ಓದಿದ್ರೆ ಏನೂ ಅರ್ಥನ ಆಗಂಗಿಲ್ಲ. ಹಂಗೆ ಬಹಳಷ್ಟು ಜನ ಲೇಖಕರು ನಮ್ಮ ಕರ್ನಾಟಕದೊಳಗೆ ಅದಾರ. ಅವ್ರು ಏನು ಬರೀತಾರ ಅದು ಅವ್ರಿಗೇನು ಗೊತ್ತಾಕತ್ತಿಲ್ಲೋ, ಭಗವಂತಗೆ ಗೊತ್ತು. ಆ ರೀತಿಯಲ್ಲಿ ಬರೆಯೋರು ಅದಾರ. ಆದರೆ ಅತ್ಯಂತ ಸರಳವಾಗಿರುವಂಥ ಭಾಷೆಯಲ್ಲಿ, ಅತ್ಯಂತ ಆಪ್ತವಾಗಿರುವಂಥ ಶೈಲಿಯಲ್ಲಿ ಕೃತಿಗಳನ್ನು ರಚನೆ ಮಾಡಿ ಅವರು ಕನ್ನಡ ಸಾಹಿತ್ಯ ಪ್ರಪಂಚಕ್ಕೆ ಕೊಟ್ಟಿರುವುದು ನಿಜಕ್ಕೂ ಇದು ಡಾಕ್ಟರ್ ಸಿ ಕೆ ಜೋರಾಪುರ ಅವರ ಬಹುದೊಡ್ಡ ಸಾಧನೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಅವರು ಇಂಥ ಅನೇಕ ಕೃತಿಗಳನ್ನು ರಚನೆ ಮಾಡ್ತಾರೆ. ದೇವರು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಾನೆ, ಆಯುಷ್ಯವನ್ನು ಕೊಟ್ಟಿದ್ದಾನೆ. ಮುಂಬರುವಂಥ ದಿನಗಳಲ್ಲಿ ಅವರಿಂದ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ, ಕರ್ನಾಟಕದ ಸಾಹಿತ್ಯಿಕ ಇತಿಹಾಸ ಇವೆಲ್ಲವೂ ಮೂಡಿ ಬರಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಯಾಕಂದರೆ ಅಂಥ ಒಂದು ಸಾಮರ್ಥ್ಯ ಅವರಲ್ಲಿದೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಬರೆದಿರುವಂಥ ಕರ್ನಾಟಕದ ಇತಿಹಾಸ ಬಹಳ ಮಹತ್ವದ ಇತಿಹಾಸ. ಎಲ್ಲವನ್ನ ಬಹಳ ಸಂಕ್ಷಿಪ್ತವಾಗಿ ಸಂಕ್ಷಿಪ್ತವಾಗಿ ಕೊಟ್ಕೊಂತ ಹೋಗ್ಯಾರ. ಅಂದ್ರೆ ಯಾವುದನ್ನು ಬಿಟ್ಟಿಲ್ಲ, ಆದರೆ ಯಾವುದನ್ನು ವಿಸ್ತಾರವಾಗಿ ಹೇಳಿಲ್ಲ, ಎಷ್ಟು ಬೇಕೋ ಅಷ್ಟು. ಅದರ ಸಾರ ಏನಿದೆ ಅಲ್ಲ, ಒಬ್ಬ ರಾಜನ ಇತಿಹಾಸವನ್ನು ನಾವು ನೂರು ಪುಟದೊಳಗೂ ಬರೆಯಕ್ಕೆ ಬರ್ತದ, ಅದನ್ನು ಒಂದು ಪುಟದೊಳಗೂ ಬರೆಯಕ್ಕೆ ಬರ್ತದೆ. ಅದನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ.
ಕೃತಿಯ ಗಾತ್ರ ದೊಡ್ಡದಾಗಬಾರದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅದನ್ನು ಸಂಕ್ಷಿಪ್ತಗೊಳಿಸಿ ಎಲ್ಲ ವಿಷಯಗಳು ಒಂದೇ ಪುಟದಲ್ಲಿ ಬಂದಿರಬೇಕು. ಆ ರೀತಿಯಲ್ಲಿ ಈ ಒಂದು ಕೃತಿಯನ್ನು ಡಾಕ್ಟರ್ ಸಿ ಕೆ ಜೋರಾಪುರ ಅವರು ರಚನೆ ಮಾಡಿರುವಂಥದ್ದು ನಿಜಕ್ಕೂ ಅತ್ಯಂತ ಅಭಿನಂದನೀಯವಾಗಿರುವಂಥ ಸಂಗತಿ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಅದ್ರ ಜೊತೆಗೆ ಜೋರಾಪುರ ಅವರು ಬಹಳ ಜನಪ್ರಿಯ ವ್ಯಕ್ತಿ. ಅವರು ಅವರು ಕರೆದ್ರೆ ಯಾರೂ ಇಲ್ಲ ಅನ್ನಂಗಿಲ್ಲ ನೋಡ್ರಿ, ಓಡಿ ಬರಬೇಕು. ನಾವು ಅವ್ರು ಕರೆದಾರ ಅಂಥೇಳಿ ಧಾರವಾಡದಿಂದ ನೂರು ಒಂದು ಗಂಟೆಗೆ ನೂರು ಕಿಲೋಮೀಟರ್ ಸ್ಪೀಡ್ನೊಳಗೆ ಬಂದೀವಿ ನಾವು. ಯಾಕಂದ್ರೆ ಅವ್ರ ಕಾರ್ಯಕ್ರಮ ಸಮಯಕ್ಕೆ ಸರಿಯಾಗಿ ನಡೀಲಿ ಅಂಥೇಳಿ. ಈ ರೀತಿಯಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿಗಳು ನಮ್ಮ ಸಿ ಕೆ ಜೋರಾಪುರವರು. ಹಾಗಾಗಿ ಮತ್ತು ದೈವಭಕ್ತಿ ಸಂಪನ್ನ, ದೇವ್ರ ಮೇಲೆ ಅವರಿಗೆ ಬಹಳ ನಂಬಿಕೆ, ದೇವ್ರ ಮೇಲೆ ವಿಶ್ವಾಸ. ಯಾರು ದೇವ್ರ ಮೇಲೆ ವಿಶ್ವಾಸವನ್ನು ಇಟ್ಕೊಂಡಿರ್ತಾರೆ ಅವರು ಬಹಳ ಯಶಸ್ವಿ ಪುರುಷರೇ ಆಗ್ತಾರೆ. ಯಾಕಂದ್ರೆ ಭಗವಂತನಲ್ಲಿ ಭಕ್ತಿ, ಶ್ರದ್ಧೆ, ವಿಶ್ವಾಸ ಉಳ್ಳಂಥ ಜನ ಅವರು ಯಾವಾಗಲೂ ಸನ್ಮಾರ್ಗದಲ್ಲಿ ನಡೀತಾರೆ. ಆ ಕಾರಣಕ್ಕಾಗಿ ಅವರಿಂದ ಸಮಾಜದಲ್ಲಿ ಬಹಳ ಒಳ್ಳೆಯ ಕೆಲಸಗಳು ನಡೀತಾವೆ ಅನ್ನೋದಕ್ಕೆ ನಮ್ಮ ಜೋರಾಪುರವರು ಸಾಕ್ಷಿ. ಯಾಕಂದ್ರೆ ಅವರು ಪ್ರತಿ ವರ್ಷ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಂಥ ನಾಡ ಹಬ್ಬವನ್ನು ಪ್ರತಿ ವರ್ಷ ತಪ್ಪದೆ ಅತ್ಯಂತ ಯಶಸ್ವಿಯಾಗಿ ಆಚರಿಸಿಕೊಂಡು ಬರ್ತಾ ಇರೋದು ಕಳೆದ ಐದು ದಶಕಗಳಿಂದ. ಐವತ್ತು ವರ್ಷ ಅವರು ನಾಡ ಹಬ್ಬದ ಸಮಿತಿಯ ಉತ್ಸವ ಸಮಿತಿಯ ಸಂಚಾಲಕರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂಥ ಒಂದು ಪ್ರಾಮಾಣಿಕ ಕಳಕಳಿಯನ್ನು ಹೊಂದಿರುವಂಥ ನಮ್ಮ ಸಿ ಕೆ ಜೋರಾಪುರ ಅವರ ಒಂದು ಕರ್ನಾಟಕದ ಇತಿಹಾಸ ಈ ಪುಸ್ತಕ ಇವತ್ತು ಲೋಕಾರ್ಪಣೆಗೊಂಡಿರುವುದು ಬಹಳ ಸಂತೋಷದ ವಿಷಯ. ಇಂಥ ಗ್ರಂಥಗಳನ್ನು ನಾವು ಬರೆದ ಮೇಲೆ ಅದನ್ನು ಪ್ರಕಟ ಮಾಡೋದೊಂದು ಬಹಳ ಕಷ್ಟದ ಕೆಲಸ. ಯಾಕಂದರೆ ಸಾಕಷ್ಟು ಹಣ ಅದಕ್ಕೆ ನಾವು ಖರ್ಚು ಮಾಡಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಜೋರಾಪುರ ಅವರು ಮಾಡುತ್ತಿರುವಂಥ ಈ ಸಾಹಿತ್ಯಿಕ ಸೇವೆಯನ್ನು ಗಮನಿಸಿ ನಮ್ಮ ನ್ಯಾಯವಾದಿಗಳಾಗಿರುವಂಥ ಆರ್ ಪಿ ಪಾಟೀಲ್ರು, ಇಲ್ಲ ನೀವು ಬಹಳ ಚಲೋ ಬರೀತೀರಿ, ಈ ಪುಸ್ತಕ ಬರೆಯೋದಕ್ಕೆ ಏನು ಧನ ಸಹಾಯ ಬೇಕು ಅದನ್ನು ನಾನು ಮಾಡ್ತೀನಿ, ಪ್ರಕಟ ಮಾಡಿರಿ ಅಂಥೇಳಿ ಜೋರಾಪುರ ಅವರು ಬೆನ್ನು ತಟ್ಟಿ ಅವರಿಗೆ ಆರ್ಥಿಕವಾಗಿರುವಂಥ ಒಂದು ಸಹಾಯವನ್ನು ಒದಗಿಸಿ ಈ ಒಂದು ಗ್ರಂಥ ಇಲ್ಲಿ ಪ್ರಕಟಗೊಳ್ಳುವುದಕ್ಕೆ ಕಾರಣೀಭೂತರಾಗಿರುವಂಥವರು ನಮ್ಮ ಆರ್ ಪಿ ಪಾಟೀಲ್ರವರು. ನಿಜವಾಗಿಯೂ ಅವರು ಕೂಡ ಬಹಳ ಭಕ್ತಿ ಸಂಪನ್ನರು, ನಮ್ಮ ಪ್ರಸಾದ ನಿಲಯದ ವಿದ್ಯಾರ್ಥಿ. ಹಾಗಾಗಿ ಪೂಜ್ಯ ಶಿವಬಸವ ಮಹಾಸ್ವಾಮಿಗಳವರ ಆಶ್ರಯದಲ್ಲಿ ಬೆಳೆದಿರುವಂಥ ಅವರು ಅನೇಕ ಸಂಸ್ಕಾರಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಬೆಳೆದಿರುವಂಥವರು. ಹಾಗಾಗಿ ಅವರು ಈ ಒಂದು ಗ್ರಂಥಕ್ಕೆ ದಾಸೋಹ ಸೇವೆಯನ್ನು ಒದಗಿಸಿರುವಂಥದ್ದು. ಅದನ್ನೇ ನಮ್ಮ ಅತಿಥಿಗಳು ನೆನಪಿಸಿಕೊಂಡ್ರು. ರನ್ನನ ಅಜಿತ ಪುರಾಣವನ್ನು ಅತ್ತಿಮಬ್ಬೆ ಒಂದು ಸಾವಿರ ಪ್ರತಿ ಮಾಡಿಸಿದ್ಲಂತ ಆ ಕಾಲದಾಗ. ಮುದ್ರಣದ ವ್ಯವಸ್ಥೆ ಇಲ್ಲದ ಕಾಲದಲ್ಲಿ, ಹಸ್ತಪ್ರತಿಗಳನ್ನು ರಚನೆ ಮಾಡುವಂಥ ಒಂದು ಕಾಲದಲ್ಲಿ ಸಾವಿರ ಪ್ರತಿಗಳನ್ನು ಮಾಡಿಸಿ ದಾನ ಮಾಡಿದ್ಲು ಅಂಥೇಳಿ ಇತಿಹಾಸದಲ್ಲಿ ನಾವು ಕೇಳ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಆರ್ ಪಿ ಪಾಟೀಲ್ರು ಕೂಡ ದಾನ ಚಿಂತಾಮಣಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಅವರು ಚಿಂತಾಮಣಿಯವರ ಗ್ರಂಥಕ್ಕನ ದಾಸೋಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರು ದಾನ ಚಿಂತಾಮಣಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿಯವರು ಬಹುಶಃ ನಮ್ಮ ಕರ್ನಾಟಕ ಕಂಡ ಅತ್ಯಂತ ಕ್ರಿಯಾಶೀಲ ಗ್ರಂಥಪಾಲಕರಲ್ಲಿ ಸತೀಶ್ ಕುಮಾರ್ ಹೊಸಮನಿಯವರು ಒಬ್ಬರು. ಯಾಕಂದ್ರೆ ನಾನು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿರುವಂಥ ವ್ಯಕ್ತಿ. ಬಹಳ ನಮ್ಮ ಚಿಂತಾಮಣಿಯವರು ಹೇಳ್ತಾರೆ, ಉತ್ತರ ಕರ್ನಾಟಕದ ಎಲ್ಲ ಲೇಖಕರಿಗೆ ಬಹಳ ಪ್ರೋತ್ಸಾಹ ಕೊಡುವಂಥ ವ್ಯಕ್ತಿ.